ಜುಲೈ 21ರಂದು ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಹಡಪದ ಅಪ್ಪಣ್ಣನವರ ಜಯಂತಿ ಆಚರಿಸಲು ತಹಸೀಲ್ದಾರರ ಆದೇಶ. ಲಕ್ಷ್ಮೇಶ್ವರ ಇದೇ ಜುಲೈ 21ರಂದು ಭಾನುವಾರ ಶಿವಶರಣರ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಸರ್ಕಾರದ ಆದೇಶದಂತೆ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಆಚರಿಸಬೇಕು ಎಂದರು ತಹಸೀಲ್ದಾರ್ ವಾಸುದೇವ ಸ್ವಾಮಿಯವರು ತಿಳಿಸಿದರು. ಅವರು ತಮ್ಮ ಕಚೇರಿಯಲ್ಲಿ ಸೋಮವಾರ ನಡೆಸಿದ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ಆದೇಶದ ಪ್ರಕಾರ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಜಯಂತಿ ಆಚರಿಸುವ ಮುಖಾಂತರ ಅವರ ತತ್ವಾದರ್ಶಗಳನ್ನು ತಿಳಿಸಬೇಕು ಎಂದರು. ಈ ಸಮಯದಲ್ಲಿ ಉಪ ತಹಸೀಲ್ದಾರ್ ಮಂಜುನಾಥ ಅಮ್ಮವಾಸಿ, ಪ್ರಶಾಂತ ಕಿಮ್ಮಾಯಿ, ಜೆಎ ಮುನಿಯಾರ್, ಈಶ್ವರ್ ಮೆಡ್ಲೇರಿ ಹಾಗೂ ಸಮಾಜದ ಅಧ್ಯಕ್ಷರಾದ ಎಚ್ಎಸ್ ವಿನೋದ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಅದಕ್ಕೆ ತಾವು ಕಡ್ಡಾಯವಾಗಿ ಎಲ್ಲ ಪಂಚಾಯತ್ ಒಳಗ, ಶಾಲಾ ಕಾಲೇಜುಗಳಲ್ಲಿ.
ಪಂಚಾಯತಿಯಲ್ಲಿ ನಿಮಗೆ ಪ್ರತಿಯೊಂದು ಅದೇ ತಾವು ಮಾಡ್ರೆ ನಾವು ತಾಲೂಕು ಆಡಳಿತದಿಂದ ಎಲ್ಲ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಒಂದು ಆದೇಶ ಮಾಡ್ತೀವಿ. ನೀವು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಪಿಡಿಒಗಳ ಆದಿಯಾಗಿ ಮತ್ತು ನಿಮ್ಮ ತಾಲೂಕು ಪಂಚಾಯತಿಯಲ್ಲಿ ಕೂಡ ತಾವು ಮಾಡ್ತಾ ಇರ್ತಾರೆ. ಎಲ್ಲ ಪಂಚಾಯತ್ಗಳಲ್ಲೂ ಬರ್ಬೇಕು, ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂತ. ಆಮೇಲೆ ಶಾಲಾ ಕಾಲೇಜುಗಳು ಅಂದ್ರೆ ನೀವು ಒಂದು ಆದೇಶ ಮಾಡ್ತಾರೆ, ಎಲ್ಲ ಶಾಲೆಗಳಲ್ಲೂ ಕೂಡ ಕಡ್ಡಾಯ.
ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳ ಎಲ್ಲೆಲ್ಲೂ ಕೂಡ.
ಅದಕ್ಕೆ ತಾವು ಕಡ್ಡಾಯವಾಗಿ ಎಲ್ಲ ಪಂಚಾಯತ್ ಒಳಗ, ಶಾಲಾ ಕಾಲೇಜುಗಳಲ್ಲಿ.
ಪಂಚಾಯತಿಯಲ್ಲಿ ನಿಮಗೆ ಪ್ರತಿಯೊಂದು ಅದೇ ತಾವು ಮಾಡ್ರೆ ನಾವು ತಾಲೂಕು ಆಡಳಿತದಿಂದ ಎಲ್ಲ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಒಂದು ಆದೇಶ ಮಾಡ್ತೀವಿ. ನೀವು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಪಿಡಿಒಗಳ ಆದಿಯಾಗಿ ಮತ್ತು ನಿಮ್ಮ ತಾಲೂಕು ಪಂಚಾಯತಿಯಲ್ಲಿ ಕೂಡ ತಾವು ಮಾಡ್ತಾ ಇರ್ತಾರೆ. ಎಲ್ಲ ಪಂಚಾಯತ್ಗಳಲ್ಲೂ ಬರ್ಬೇಕು, ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು ಅಂತ. ಆಮೇಲೆ ಶಾಲಾ ಕಾಲೇಜುಗಳು ಅಂದ್ರೆ ನೀವು ಒಂದು ಆದೇಶ ಮಾಡ್ತಾರೆ, ಎಲ್ಲ ಶಾಲೆಗಳಲ್ಲೂ ಕೂಡ ಕಡ್ಡಾಯ
ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳ ಎಲ್ಲೆಲ್ಲೂ ಕೂಡ.
ಬಳಸುವುದರ ಮೂಲಕ ಏನು ಹಡಪದ ಅಪ್ಪಣ್ಣನವರ ಒಂದು ಜೀವನ ಸಾಧನೆ ಏನಿದೆ ಎಲ್ಲರಿಗೂ ತಲುಪಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಗಳಲ್ಲಿ ಒಂದು ಜಯಂತಿಯನ್ನು ಆಚರಣೆ ಮಾಡುವುದರ ಮೂಲಕ ಮತ್ತು ತಾಲೂಕಾ ಆಡಳಿತದ ವತಿಯಿಂದ ಏನು ನಮ್ಮ ಕಚೇರಿಯಲ್ಲಿ ಇವತ್ತಿನ ದಿವಸ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ನಿಮ್ಮ ಸಿಬ್ಬಂದಿಯವರು ಅವರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ನಮ್ಮ ಜಯಂತಿಯ ಒಂದು ಪೂಜೆಯ ಕಾರ್ಯದಲ್ಲಿ ಪಾಲ್ಗೊಳ್ಳೋದು ಮೊದಲನೇದು. ಸಮಾಜದ ಮುಖಂಡರು ಮತ್ತು ಏನು ಸಮಾಜದ ಅಧ್ಯಕ್ಷರು ಏನಿದ್ರಿ, ತಾವು ಕೂಡ ನಮ್ಮ ಪೂಜೆಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಆಚರಿಸುವಂತ ಪೂಜೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಪೂಜೆಯನ್ನ ಮಾಡ್ತಾ ಇದ್ವಿ. ಮತ್ತೆ ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲೂ ಕೂಡ ಅವತ್ತಿನ ದಿವಸ ಏನು ಪೂಜೆಯನ್ನ ಮಾಡ್ತಾ ಇದ್ವಿ, ಜಯಂತಿಯನ್ನ ಆಚರಿಸ್ತಾ ಇದ್ವಿ. ತಾವು ನೀವು ಎಲ್ಲ ಕಚೇರಿಗಳಲ್ಲೂ ಭಾಗವಹಿಸುದು ಅಥವಾ ಮತ್ತು ನಮ್ಮ ತಾಲೂಕ ಏನು ವತಿಯಿಂದ ನಾವು ತಾಲೂಕು ಆಡಳಿತದ ವತಿಯಿಂದ ಏನು ಪೂಜೆಯನ್ನ ನೆರವೇರಿಸ್ತಿದ್ವಿ, ಅಲ್ಲೂ ಕೂಡ ಪಾಲ್ಗೊಳ್ಳುವುದರ ಮೂಲಕ ಏನು ಘನ ಸರ್ಕಾರದ ಸುತ್ತೋಲೆ ಏನಿದೆ ಜಯಂತಿಯನ್ನ ಆಚರಿಸುವುದರ ಮೂಲಕ ನಮ್ಮ ಏನು ಪೂರ್ವಜರು, ನಮ್ಮ ಪೂರ್ವಿಕರು ಹಿಂದೆ ಏನೇನು ಸಾಧನೆ ಮಾಡಿದ್ದಾರೆ ಅವರೆಲ್ಲ, ಅದನ್ನ ಈ ಒಂದು ಸಮಾಜದಲ್ಲಿ ಒಂದು ಉತ್ತಮ ಸೌಹಾರ್ದತೆ ವಾತಾವರಣ ಇರಲಿ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಏನು ಘನ ಸರ್ಕಾರದ ಒಂದು ಆಲೋಚನೆಯ ಮೂಲಕ ಒಂದೇನು ಸುತ್ತೋಲೆ ಬಂದಿದೆ, ಅದರ ಪ್ರಕಾರ ನಾವೆಲ್ಲ ಅವತ್ತಿನ ದಿವಸ ದಿನಾಂಕ 21/7/2024ರಂದು ಹಡಪದ ಅಪ್ಪಣ್ಣನವರ ಜಯಂತಿಯನ್ನ ಆಚರಿಸೋಣ ಅಂತ ಹೇಳೋದ್ರ ಮೂಲಕ ಮತ್ತು ಆಚರಿಸುವ ನಿಟ್ಟಿನಲ್ಲಿ ತಾವು ಏನಾದರೂ ತಮ್ಮ ಒಂದು ವಿಚಾರಧಾರೆಗಳೇನಾದ್ರು ಇದ್ರೆ ಇವರ ಸಭೆಯಲ್ಲಿ ಚರ್ಚಿಸ್ತಾರೆ, ಸಮಾಜದ ಮುಖಂಡರಾಗಲಿ ಮತ್ತು ಇಲಾಖೆಯ ಅಧಿಕಾರಿಗಳಾಗಲಿ.